Hi guys, ಎಲ್ಲ ಹೇಗಿದ್ದೀರಾ? Welcome back to my YouTube channel. ನನ್ನ ಪ್ರೀತಿಯ ಕನ್ನಡಿಗರಿಗೆ, ಸಮಸ್ತ ನಾಡಿನ ಜನತೆಗೆ ವಿಶ್ you happy new year. ಈ ಹೊಸ ವರ್ಷ ಹೊಸ ಹರುಷದಿಂದ ಕೂಡಿರಲಿ ಮತ್ತು ನೀವು ಅಂದ್ಕೊಂಡಿದ್ದ ಕಾರ್ಯಗಳು, ನೀವು ಅಂದ್ಕೊಂಡಿದ್ದ ಒಳ್ಳೊಳ್ಳೆ ಕೆಲಸಗಳು ಆದಷ್ಟು ಬೇಗ ನೆರವೇರಲಿ ಅಂತ ಕೇಳ್ಕೊತಾ, ನಿಮಗೂ ಮತ್ತು ನಿಮ್ಮ ಕುಟುಂಬದವರೆಲ್ರಿಗೂ ಕೂಡ ಸರ್ವರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗೆ ಯಾರೆಲ್ಲ ಇನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿಲ್ವ, ಸೊ ಪ್ಲೀಸ್ ಹೋಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋ ಮುಖಾಂತರ ನೀವು ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ, ನೀವು ಕೂಡ ನನಗೆ ಸಪೋರ್ಟ್ ಮಾಡ್ಬೋದು. ನಾವಿವತ್ತು ವರ್ಷದ ಮೊದಲನೇ ದಿನ ನಾವು ಎಲ್ಲಿಗೆ ಹೋಗಿದ್ವಪ್ಪ ಅಂದರೆ, ಮನೆ ಕೆಲಸ ಎಲ್ಲನೂ ಮುಗಿಸಿ, ನಾನು ಕೂಡ ವರ್ ಇವತ್ತು ವರ್ಕ್ ಹೋಗಬೇಕಾಗಿತ್ತು. ನಾನು ವರ್ಕ್ ಹೋಗಿ ಮುಗಿಸಿ, ನನ್ನ ಕೆಲಸಗಳೆಲ್ಲನೂ ಮುಗಿಸಿ, ನಾವು ಕೂಡ ದೇವಸ್ಥಾನಕ್ಕೆ ಹೋಗೋದ ಅಂತೇಳಿ ಫಸ್ಟು ರಾಯರ ಮಠಕ್ಕೆ ಹೋಗೋದ ಅಂತ ಅಂದ್ಕೊಂಡ್ವಿ. ಅದಾದಮೇಲಿಂದ ನಮ್ಮ ಮನೆಯವ್ರಂತ ಹೇಳಿದ್ರು, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದ, ಅರಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗೋದಂತ ಹೇಳಿದ್ರು. ರಾಯರಿಗೆ ಗೊತ್ತು ಹೆಂಗೆ ಕರೆಸ್ಕೋಬೇಕು ಅಂತ, ಹಾಗಾಗಿ ಅಲ್ಲಿ ಕೂಡ ಕ್ಲೋಸ್ ಆಗಿತ್ತು, ಬೇಡ ಅಂತ ಹೇಳ್ಬಿಟ್ಟು ತಿರ್ಗಾ ನಾವು ರಾಯರ ಮಠಕ್ಕೆ ಬಂದ್ವಿ. ಇದಿರೋದು ಚಿಕ್ಕಹಳ್ಳಿಲಿರೋದು ದೇವಸ್ಥಾನ. ಎಷ್ಟು ರಶ್ ಇತ್ತು ಅಂತಂದರೆ ಮಾತ್ರ, ಈ ಅಷ್ಟು ದಿನದಲ್ಲಿ ನಾನು ಒಂದು ಹದಿನೈದು ದಿನಕ್ಕೆ ಒಂದು ಸತಿ, ಇಪ್ಪತ್ತು ದಿನಕ್ಕೆ ಅಥವಾ ಸಮಯ ಸಿಕ್ತಾಗೆಲ್ಲ ಒಂದು ವಾರಕ್ಕೆ ಒಂದು ಸತಿ ಏನಾದರೂ ನಾನು ದೇವಸ್ಥಾನಕ್ಕೆ ಹೋಗೇ ಬರ್ತಿದ್ದೆ ರಾಯರ ಮಠಕ್ಕೆ. ಆದರೆ ಇವಾಗ ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ತಾರಲ್ವ, ಹಾಗಾಗಿ ಅವ್ರಿಗೂ ಫ್ರೀ ಸಿಕ್ಕಲ್ಲ, ನನಗೂ ಸಿಕ್ಕಲ್ಲ. ಸಿಕ್ಕಿದಾಗೆಲ್ಲ ನಾವು ಈ ದೇವಸ್ಥಾನಕ್ಕೆ ಪ್ರತಿ ವಾರವೂ ಹೋಗ್ತಾನೆ ಇದ್ವಿ. ಎಷ್ಟು ಅಷ್ಟು ದಿನದಿಂದ ಈ ಥರ ರಶ್ ಅಂತೂ ನಾನು ಯಾವತ್ತೂ ನೋಡಿರಲಿಲ್ಲ. ಅಷ್ಟು ದೇವಸ್ಥಾನದ ಒಳಗಡೆಗೂ ಕೂಡ ಹೋಗೋಕ್ಕಾಗಲಿಲ್ಲ, ಅಷ್ಟೂ ರಶ್ ಇತ್ತು. ಕೊನೆಗೂ ನಾವು ರಾಯರ ಮಠಕ್ಕೆ ಬಂದ್ವಿ. ಅಲ್ಲಿ ಬಂದರೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ, ಮತ್ತು ಒಂದು ನಮ್ಮ ಯಾವುದೇ ರೀತಿ ಕಷ್ಟಗಳಾಗಿರ್ಬೋದು, ಅಥವಾ ನಾವು ಏನು ನಾವೇನು ಎಲ್ಲ ರೀತಿ ಮನಸ್ಸಲ್ಲಿ ದುಃಖಗಳೆಲ್ಲ ಇಟ್ಕೊಂಡಿರ್ತೀವಲ್ವ, ಪ್ರತಿಯೊಂದು ಕೂಡ ಇಲ್ಲಿಗೆ ಬಂದಾಗ ಅವು ಯಾವೂ ಕೂಡ ನೆನಪಾಗಲ್ಲ. ನನಗೂ ಹಂಗೇನೆ ಅದೇ ಥರ ಫೀಲ್ ಆಯ್ತದೆ. ಅದಕ್ಕೆ ಪ್ರತಿ ಸತಿನೂ ನಾನು ಗುರುವಾರ ಬತ್ತು ಅಂದರೆ ರಾಘವೇಂದ್ರ ಮಠಕ್ಕೆ ಹೋಗಬೇಕು ಅಂತ ಅನಿಸುತ್ತೆ. ನಿಮಗೆ ನಿಮ್ಮ ಆರಾಧ್ಯ ದೈವ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇನಾದರೂ ಆಗಲಿ ರಾಯರ ದರ್ಶನ ಮಾಡೇ ಹೋಗ್ಬೇಕು ಇವತ್ತು ಅಂತ ಹೇಳಿ ನಾವು ಸ್ವಲ್ಪ ಹೊತ್ತಲ್ಲೇ ಕಾದು ದೇವಸ್ಥಾನದ ಒಳಗಡೆ ಬಂದ್ವಿ. ಅಲಂಕಾರ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದರು. ನೋಡ್ತಾ ಇದ್ದೀರಲ್ಲ ನೀವೇ, ದೇವಸ್ಥಾನಕ್ಕೆ ಬತ್ತು ಅಂದರೆ ಎಷ್ಟು ಪಾಸಿಟಿವ್ ಎನರ್ಜಿ ಅಲ್ವಾ.
ಹಿಂಗ ಅವನೆಲ್ಲ ಸಿದ್ದು. ಸೊ ಮುಂದೆ ನೋಡು.
ಮುಂಭಾಗದಲ್ಲಿ ನೀವು ದರ್ಶನ ಮಾಡಬೇಕಾದ್ರೆ ಅರ್ಚನೆ ಇದೆ, ಹೋಗಿ ದರ್ಶನ ಮಾಡ್ಕೊಂಡು ಮುಂದೆ ಹೋಗಿ. ಬ್ಯಾರಿಕೇಡ್ ತಳ್ಳಬೇಡಿ, ಬ್ಯಾರಿಕೇಡ್ ತಳ್ಳಬೇಡಿ. ಮುಂದೆ ಇನ್ನೊಂದು ಬನ್ನಿ ಅಲ್ಲಿ ಮುಂದೆ ಹೋಗಿ, ಎತ್ಕೊಂಡು ಹೋಗಿ ದಯವಿಟ್ಟು. ನಡೆಯಕ್ಕಾಗಲ್ಲ, ಹೋಗಿ ಬೇಗ ಬೇಗ ಹೋಗಿ.
ಜಾರಿ ಬಜಾರಿ ಬಜಾರಿ ಬಜಾರಿ.
ನೋಡಿದ್ರಲ್ವ ಎಷ್ಟು ರಶ್ ಇತ್ತು ಅಂತ. ನಾವು ಕೂಡ ದೇವ್ರ ದರ್ಶನ ಎಲ್ಲ ಮುಗಿಸಿ ಪ್ರಸಾದನೂ ಕೂಡ ತಿಂದ್ಕೊಂಡು ಮನೆಗೆ ಹೋಗ್ತಾ ಇದ್ವಿ. ನೀವೇನಾದರೂ ಚಿಕ್ಕಹಳ್ಳಿಯಲ್ಲಿರೋ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದಿದ್ದರೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಕೈ ಕುಡಿಲಿ, ಕೈ ಕುಡಿಲಿ, ಕೈ ಕುಡಿಲಿ. Happy new year.
ನೋಡಿದ್ರಲ್ವ ವರ್ಷದ ಮೊದಲನೇ ದಿನದ ವಿಡಿಯೋ ಹೇಗಿತ್ತು ಅಂತ, ಮತ್ತು ರಾಯರ ಮಠ, ಚಿಕ್ಕಹಳ್ಳಿಲಿರೋ ರಾಯರ ಮಠ ಹೇಗಿದೆ ಅನ್ನೋ ಕಂಪ್ಲೀಟ್ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಈ ವರ್ಷನಾದರೂ ಕೂಡ ನಾನು ಮಾನಿಟೈಸೇಷನ್ನ ಆನ್ ಮಾಡ್ಕೋಬೇಕು. ರಾಯರ ದಯೆಯಿಂದ ನನ್ನ ಚಾನಲ್ ಕೂಡ ಮಾನಿಟೈಸೇಷನ್ ಆನ್ ಆಗಬೇಕು ಅನ್ನೋ ಆಸೆ ನನಗೂ ಕೂಡ ತುಂಬಾ ಇದೆ. ಇದಕ್ಕೆಲ್ಲ ದೇವರ ಆಶೀರ್ವಾದ ಎಷ್ಟು ಮುಖ್ಯನೋ ಹಾಗೆ ನಿಮ್ಗಳ ಸಪೋರ್ಟು ಕೂಡ ನನಗೆ ಅಷ್ಟೇ ಮುಖ್ಯ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, thank you for watching.